ಅಭ್ಯರ್ಥಿಗಳು ಯಾರು ಅಂತ ಗೊತ್ತಾ?
ಇಲ್ಲಿ ಅಭ್ಯರ್ಥಿ ನೋಡಿ ಓಟ್ ಹಾಕಲ್ಲ, ಸಿದ್ದರಾಮಯ್ಯ ನೋಡಿ ಓಟ್ ಹಾಕ್ತಾರೆ ಅಷ್ಟೆ.
ಹ್ಞೂ ಹ್ಞೂ
ಸಿದ್ದರಾಮಯ್ಯ ಯಾರೇ ನಿಲ್ಲಿಸಲಿ, ಸಾಹೇಬರು ಕಡೆಯಿಂದ ಓಟ್ ಬೀಳ್ತಾವೆ ಅವನಿಗೆ ಅಭ್ಯರ್ಥಿ.
ಹ್ಞೂ
ಫೈಟ್ ಕೊಡ್ಬೋದು, ಒಟ್ಟಲ್ಲಿ ಕಾಂಗ್ರೆಸ್ಸೇ ಬರೋದಲ್ಲಿ.
ಹೌದು ಸರ್, ನರೇಂದ್ರ ಮೋದಿ ಇರಾಗಂಡು ಸರ್ ಅಲೆ ಅಂತೂ ಪಕ್ಕ 100%.
ಹೌದಲ್ವಾ? ಹಾಂ ಹಾಂ ಹ್ಞೂ ಹ್ಞೂ ಆಯಿತು.
ನಗರದಲ್ಲೂ ಬಾಲರಾಜರು ಗೆಲ್ತಾರೆ ಸರ್, ಸಪೋರ್ಟ್ ಮಾಡ್ತಾರೆ.
ಆಗ ಮೋದಿ ಅಲೆ ಇತ್ತು, ಈಗಲೂ ಇನ್ನೂ ಆ ಮೋದಿ ಅಲೆ ಉಳಿಸ್ಕೊಂಡಿದ್ದಾರೆ ಅವರು, ಇದೆಯಾ ಅಂತ?
ಹ್ಞೂ ಸರ್. ಸರ್ 100% ಇದೆ ಸರ್.
ಫೈಟ್ ಅಂತೂ ಇದೆ.
ಹಾಂ, ಇದ್ದೇ ಇದೆ ಇರ್ತದೆ, ಇದ್ದೇ ಇರ್ತಾವೆ ಸರ್.
ಎಸ್ ಅಣ್ಣ ಹೇಳಿ.
ನಮ್ಗೆ ದೇಶ ಬೇಕು ಅಂದರೆ ನಮ್ಗೆ ಮೋದಿ ಬೇಕು ಸರ್.
ಎಸ್, ಚಾಮರಾಜನಗರ ಜಿಲ್ಲೆ, ಇಲ್ಲಿ ಇಬ್ಬರು ಅಭ್ಯರ್ಥಿಗಳು, ಬಾಲರಾಜ್ ಮತ್ತೆ ಸುನಿಲ್ ಬೋಸ್. ಸುನಿಲ್ ಬೋಸ್ ಪ್ರಭಾವಿ ವ್ಯಕ್ತಿಯ ಮಗ, ಹಾಗೆ ಕಾಂಗ್ರೆಸ್ ಪಕ್ಷ. ಇನ್ನು ಬಾಲರಾಜನವರು ತಗೊಂಡ್ರೆ ಅವರು ಮಾಜಿ ಶಾಸಕರು ಕೂಡ ಆಗಿದ್ರು. ಆ ನಿಟ್ಟಿನಲ್ಲಿ ಅವರು ಕೂಡ ಮೋದಿ ಅವರ ಹವಾ ಇರೋದ್ರಿಂದ ಅವ್ರಿಗೂ ಒಂದಷ್ಟು ಓಟ್ ಬೀಳ್ಬೋದು ಅನ್ನೋದು ಒಂದಷ್ಟು ಲೆಕ್ಕಾಚಾರಗಳಿದೆ. ದಾರಿಲಿ ಬರ್ತಾ ಬರ್ತಾ ಒಂದಷ್ಟು ಜನ ಕೂತಿದ್ರು ಮಾತಾಡ್ಸೋಣ, ಯಾಕೆ ರಿಯಲ್ ಆಗಿ ರಿಸಲ್ಟ್ ಕೊಡೋದೇ ಅವ್ರುಗಳು. ಇಲ್ಲಿ ಯಾವ ಪಕ್ಷದವರು ಇಲ್ಲ, ಯಾರೂ ಕೂಡ ಪರವಾಗೂ ನಾವು ಬಂದಿಲ್ಲ, ಯಾವನು ನಮಗೆ ಬೇಕಾಗೂ ಇಲ್ಲ. ನಮಗೆ ಜನಗಳು ಒಳ್ಳೇದಾಗತ್ತಾ ಅದು ಮಾತ್ರ ಮಾತಾಡ್ತೀವಿ, ಅವ್ರು ಕೆಟ್ಟದಾದ್ರೂ ಕೂಡ ನಾವು ಪ್ರಶ್ನೆ ಮಾಡ್ತೇವೆ ಅಷ್ಟೇ. ಯಜಮಾನ, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ನಾಗಯ್ಯ ಅಂತ, ದುದ್ಗೆರೆ.
ಯಾವ ಊರು? ದುದ್ದಗೆರೆ. ಇದು ಚಾಮರಾಜನಗರ ಜಿಲ್ಲೆಗೆ ಬರುತ್ತೆ.
ಹಾಂ ಹೌದು.
ಓಕೆ, ಇಲ್ಲಿ ಅಭ್ಯರ್ಥಿಗಳು ಯಾರು ಅಂತ ಗೊತ್ತಾ?
ಇಲ್ಲಿ ಅಭ್ಯರ್ಥಿ ನೋಡಿ ಓಟ್ ಹಾಕಲ್ಲ, ಸಿದ್ದರಾಮಯ್ಯ ನೋಡಿ ಓಟ್ ಹಾಕ್ತಾರೆ ಅಷ್ಟೆ.
ಹ್ಞೂ ಹ್ಞೂ
ಸಿದ್ದರಾಮಯ್ಯ ಯಾರೇ ನಿಲ್ಲಿಸಲಿ, ಸಾಹೇಬರು ಕಡೆಯಿಂದ ಓಟ್ ಬೀಳ್ತಾವೆ ಅವನಿಗೆ ಅಭ್ಯರ್ಥಿ.
ಹ್ಞೂ ಓಕೆ, ಸೊ ಸರಾಸರಿ ಹೇಗೆ ತೆಗಿಬೋದು ಅಂದ್ಕೊಂತ ಸ್ಕೋರು?
ಅವ್ರು ಕಾಂಗ್ರೆಸ್ಸೇ ಬರೋದು ಲೀಡು ಒಟ್ಟಲ್ಲಿ, BJP ಇಲ್ಲಿ ನವರ್ಣದಲ್ಲಿ ಬರೋದಿಲ್ಲ ಅಷ್ಟೇ.
ಹ್ಞೂ ಹ್ಞೂ
ಫೈಟ್ ಕೊಡ್ಬೋದು, ಒಟ್ಟಲ್ಲಿ ಕಾಂಗ್ರೆಸ್ಸೇ ಬರೋದಲ್ಲಿ, ಕಾಂಗ್ರೆಸ್ಸೇ ಬರೋದು, ಯಾವುದು ಬರೋಲ್ಲ.
ಓಕೆ, ಹಾಂ
BJP ಏನು ಬರೋಲ್ಲ.
ಆಗ
ಓಕೆ, ಇಲ್ಲಿ BJP ಅಲೇ ಇಲ್ಲ.
ಹಾಂ, BJP ಏನು ಅಷ್ಟೇ ಇಲ್ಲ,
ಹಾಂ ಹಾಂ
ಶ್ರೀನಿವಾಸ್ ಪ್ರಸಾದ್ ಗೆದ್ದಿದ್ರು ಅವರು
BJP ಅಲ್ಲ ಏನು ಕಮ್ಮಿ ಇಲ್ಲಿ,
ಹಾಂ
BJPಯಿಂದ.
ಕಾಂಗ್ರೆಸ್ಸೇ ಬರೋದು.
ಓಕೆ. ಹಾಂ, ನಿಮ್ಮ ಹೆಸರು?
ಸರ್ ರಾಜು ಅಂತ ಸರ್.
ಏನು ಮಾಡ್ಕೊಂಡಿದ್ದೀರಿ?
ನಾವು ಮಾಮೂಲಿ ಕಾರ್ಪೆಂಟರ್ ವರ್ಕ್ ಮಾಡ್ತಾಯಿದ್ದೀವಿ. ಹೌದು ಸರ್, ನರೇಂದ್ರ ಮೋದಿ ಇರಾಗಂಡು ಸರ್ ಅಲೆ ಅಂತೂ ಪಕ್ಕ 100%.
ಹೌದಲ್ವಾ? ಹಾಂ ಹಾಂ ಹ್ಞೂ ಹ್ಞೂ ಇವಾಗ ಇಷ್ಟು ಪ್ರಭಾವಿ ಸಚಿವರಿದ್ದಾರೆ, ಪಕ್ಕದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ.
ನಗರದಲ್ಲೂ ಬಾಲರಾಜರು ಗೆಲ್ತಾರೆ ಸರ್. ಸರ್ ಮುಖ್ಯಮಂತ್ರಿ ಬರಲಿ ಯಾರೇ ಬರಲಿ, ಹೋದ ಸರಿನೇ ಶ್ರೀನಿವಾಸ್ ಪ್ರಸಾದ್ 1,500 ಲೀಡಿಂಗಲ್ಲಿ ಅಂತರದಿಂದ ಗೆದ್ದಿದ್ದಾರೆ.
ಹ್ಞೂ ಹ್ಞೂ 1,500ನ 1.5 ಲಕ್ಷನ?
1,500 ಲೀಡಿಂಗಲ್ಲಿ ಸರ್.
ಹೌದಾ?
ಅಷ್ಟೇನೆ ಸರ್, ಅಷ್ಟೇ.
1.5 ಲಕ್ಷನ?
ಅದು ನಕ್ಕು ಫೈಟಲ್ಲಿ ಫುಲ್ ನಕ್ ಫೈಟಲ್ಲೇ ಧ್ರುವ ನಾರಾಯಣ್ ಗೆಲ್ತಾನೆ ಅಂತಲೇ ಇದ್ದಿದ್ದು ಸರ್ ಲಾಸ್ಟ್ ಮೂಮೆಂಟ್ ಗಂಟನು.
ಹಾಂ, ಓಕೆ, ಲೀಡಿಂಗಲ್ಲಿ ಗೆದ್ದಿದ್ದಾರೆ. ಹಾಂ
ಆದರೂ ಜನಗಳು ಮೋದಿ ಅಲೆಗೋಸ್ಕರ, ಮೋದಿ ಇರೋವರೆಗೂ ಮೋದಿಗೆ ಜನ ಸಪೋರ್ಟ್ ಮಾಡ್ತಾರೆ.
ಹಾಂ ಆಯಿತು. ಆಗ ಮೋದಿ ಅಲೆ ಇತ್ತು, ಈಗಲೂ ಇನ್ನೂ ಆ ಮೋದಿ ಅಲೆ ಉಳಿಸ್ಕೊಂಡಿದ್ದಾರೆ ಅವರು, ಇದೆಯಾ ಅಂತ?
ಹ್ಞೂ ಸರ್. ಸರ್ 100% ಇದೆ ಸರ್. ರಾಮ ಮಂದಿರ ಕಟ್ಟಿದ್ದಾರೆ.
ಹಾಂ
70 ವರ್ಷಗಳಿಂದ ನಡೆದಂಥ ಕೆಲಸ ಇವತ್ತು ನರೇಂದ್ರ ಮೋದಿಯವರು ಭಾಳ ಆಡಳಿತ ಚೆನ್ನಾಗಿ ನಡೀತಾ ಇದೆ ಸರ್.
ಹ್ಞೂ ಹ್ಞೂ ಈಗ ಗ್ಯಾರಂಟಿಗಳು ಬಂದಿದೆ, ಮನೆ ಮನೆ ದುಡ್ಡು ತಲುಪಿಸಿದ್ದಾರೆ, ಮನೆ ಮನೆಗೆ ದುಡ್ಡು ಬರ್ತಾ ಇದೆಯಲ್ಲಪ್ಪ, ನಮ್ಗೆ ಸಾಕಪ್ಪ, ನಮ್ಮ ಸಿದ್ದರಾಮಯ್ಯನೇ ನಮಗೆ ದೇವರು ಅಂತ ಒಂದಷ್ಟು ಜನ ಹೇಳ್ತಾರೆ.
ಹಾಂ ಹೇಳಿ ಸರ್.
ಹಾಂ, ಸೊ ಆ ಗ್ಯಾರಂಟಿ ಮುಂದೆ ಮೋದಿ ಅಲೆ ಏನಿದೆ?
ಏನು ಗ್ಯಾರಂಟಿ ಗಿರಂಟಿ ಏನಿಲ್ಲ ಸರ್. ನರೇಂದ್ರ ಮೋದಿ ಅವರು ದೇಶಕ್ಕೋಸ್ಕರನೇ ಪಣ ತಟ್ಟಿದ್ದಾರೆ.
ಹಾಂ,
ಅದೇ ಜನ ಮೋದಿಗೋಸ್ಕರ ನೋಡಿ ವೋಟ್ ಮಾಡ್ತಾರೆ ಸರ್.
ಓಕೆ, ಈ ಎಲೆಕ್ಷನು ದೇಶಕ್ಕೋಸ್ಕರ ನಡೀತಾ ಇರೋಂಥ ಎಲೆಕ್ಷನು.
ಹೌದು ಸರ್, ಹೌದು ಸರ್.
ಓಕೆ, ಅಲ್ಲಿ ಮೋದಿ ಇದ್ದಾರೆ.
ಹೌದು ಸರ್.
ಆದರೆ ಜಿಲ್ಲೆ ಅಂತ ಬಂದಾಗ ನಮ್ಮ ಸ್ಥಳೀಯ ವ್ಯಕ್ತಿಗಳು ನೋಡಿ ನಾವು ಓಟ್ ಹಾಕ್ಬೇಕಾಗತ್ತೆ. ಸ್ಥಳೀಯ ವ್ಯಕ್ತಿ ಯಾರು ಇಲ್ಲಿ?
ನಮಗೆ ಸ್ಥಳೀಯಗೆ ಯಾರೂ ಇಲ್ಲ ಸರ್.
ಹಾಂ,
ನಮಗೆ ಮೋದಿ ಇಂಪಾರ್ಟೆಂಟ್. ದೇಶಕ್ಕೋಸ್ಕರ ಇದು ಮಾಡಿ ಮೋದಿಗೋಸ್ಕರ ವೋಟ್ ಮಾಡ್ತಾರೆ ಸರ್.
ಓಕೆ, ಈಗ ನೀವು ಹೇಳಿದ್ರಿ ಸಿದ್ದರಾಮಯ್ಯಗೋಸ್ಕರ ಓಟ್ ಹಾಕ್ತೀವಿ, ಈಗ ಅವ್ರು ಹೇಳಿದ್ರೆ ಮೋದಿಗೋಸ್ಕರ ಓಟ್ ಹಾಕ್ತೀವಿ ಅಂತ.
ಹೌದೌದು ಹೌದೌದು, ಒಬ್ಬೊಬ್ಬರು ಒಂದೊಂದು ಚಾಯ್ಸ್.
ಹಾಗಾದರೆ ಇಲ್ಲಿ ಒಂದಷ್ಟು ಫೈಟ್ ಅಂತೂ ಇದೆ.
ಹಾಂ, ಇದ್ದೇ ಇದೆ ಇರ್ತದೆ, ಇದ್ದೇ ಇರ್ತದೆ ಸರ್.
ಎಸ್ ಅಣ್ಣ ಹೇಳಿ.
ನಮ್ಗೆ ದೇಶ ಬೇಕು ಅಂದರೆ ನಮ್ಗೆ ಮೋದಿ ಬೇಕು ಸರ್.
ಹ್ಞೂ
ನಮ್ಮ ರಾಜ್ಯ ಏನೇ ಆದರೂ ನಮ್ಮ ದೇಶಕ್ಕೋಸ್ಕರ ಮೋದಿ ಬೇಕು.
ಹ್ಞೂ ಹ್ಞೂ
ಯಾಕೆಂದರೆ ಇವತ್ತಿನ 10 ವರ್ಷದಿಂದ ನಾವು ನೋಡ್ಕೊ ಬಂದಿರೋ ಅಂಥ ಪರಿಸ್ಥಿತಿ ನೋಡಿದ್ರೆ ನಮ್ಮ ದೇಶ ಸುಭದ್ರವಾಗಿದೆ ಅಂತಂದರೆ ಮೋದಿನೇ ಕಾರಣ.
ಓಕೆ, ಹಾಂ,
ಯಾಕೆಂದರೆ ರಾಮ ಮಂದಿರ ಅದಿರಲಿ, ಈಗ ನೆರೆಹೊರೆ ದೇಶಗಳು ಪಾಕಿಸ್ತಾನಿ ಆಗ್ಬೋದು, ಚೀನಾದವ್ರು ಆಗ್ಬೋದು, ಶ್ರೀಲಂಕಾದವ್ರು ಆಗ್ಬೋದು, ಅವರನ್ನ ಕಂಟ್ರೋಲ್ ಇಟ್ಕೊಂಡು ನಮ್ಮ ದೇಶನ ಇಲ್ಲಿಗಂಟು 10 ವರ್ಷದಿಂದ ನಮ್ಮನ್ನ ಸುಭದ್ರವಾಗಿಟ್ಟಾರ.
ಹ್ಞೂ, ಭದ್ರತೆ ಅನ್ನೋದು ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಮೋದಿ ಬೇಕು ಅಂತ ಇದು ಮಾಡಿದ್ದೀವಿ.
ಎಸ್, ದೇಶದ ಭದ್ರತೆಗಾಗಿ ಮೋದಿ ಬೇಕು.
ಭದ್ರತೆಗೆ ಮೋದಿ ಬೇಕು ಅಂತ.
ಹ್ಞೂ ಹ್ಞೂ
ನಮ್ಮ ರಾಜ್ಯದಾದ್ರೆ ನಮ್ಮ ರಾಜ್ಯ ಅವ್ರನ್ನ ನೋಡ್ಬಿಟ್ಟು ನಾವು ರಾಜ್ಯಕ್ಕೋಸ್ಕರ ಬೇಕಾದ್ರೆ MLA vote ಏನಾರ ಅಲ್ಲಿ ನಮ್ಮ MP ಮಾತ್ರ ಮೋದಿ ನಮ್ಗೆ ಬೇಕು ಅಂತ ನಮ್ಮ ಇದು.
ಹ್ಞೂ ಹ್ಞೂ ಓಕೆ, ಆಯಿತು. ಚಾಮರಾಜನಗರ ಕ್ಷೇತ್ರ ಹೇಗಿದೆ? ನೆಕ್ ಟು ನೆಕ್ ಫೈಟಾ ಇಲ್ವಾ BJP ಗೆದ್ದೇ ಗೆಲ್ತೆ? ದೇಶ ಅಂತ ಬಂದಾಗ ಮೋದಿಗೆ ಓಟ್ ಹಾಕ್ತಾರ, ರಾಜ್ಯ ಅಂತ ಬಂದಾಗ ಸಿದ್ದರಾಮಯ್ಯ ಅವರ ಅಲೆ ಇನ್ನೂ ಕೂಡ ಇದೆಯಾ? ಗ್ಯಾರಂಟಿಗಳು ಕೆಲಸ ಆಗತ್ತಾ? ಎಸ್, ಒಂದಷ್ಟು ಗ್ಯಾರಂಟಿಗಳು ಕೂಡ ಓಟ್ ಕಿತ್ಕೊಳ್ಬಹುದು ನಿಜ. ಬಟ್ ಇದು ದೇಶದ ಭವಿಷ್ಯನೂ ಕೂಡ ಹೌದು. ಇದು ಪ್ರಜಾಪ್ರಭುತ್ವದ ಹಬ್ಬ ನಿಜ. ಆದರೆ ಓಟ್ ಹಾಕ್ಬಿಟ್ಟು ಅವರು ಗುಲಾಮರಾಗಿ ಬದುಕಬೇಕು ಅನ್ನೋದಲ್ಲ ಹಬ್ಬ ಅನ್ನೋದು. ಓಟ್ ಹಾಕ್ಸ್ಕೊಂಡವ್ರಿಗೆ ಹಬ್ಬ ಇದು. 5 ವರ್ಷ ಅವ್ರಿಗೆ ಹಬ್ಬ. ಆದರೆ ಆ ವ್ಯಕ್ತಿ ನಮ್ಮ ಕಷ್ಟಕ್ಕೆ ಬಂದು ನಿಂತ್ಕೊಳ್ಬೇಕು. ನಾವು ಪ್ರಶ್ನೆ ಮಾಡಿದ್ರೆ ಹೌದು ಸರ್ ಅಂತ ಕೇಳಬೇಕು ಹೊರತು ಏ ಅವ್ನು ಯಾವನ ಪ್ರಶ್ನೆ ಮಾಡ್ತಾ ಇದ್ದಾನೆ ಅವನ ಮೇಲೆ ಕಣ್ಣಿಡೋ ಅಂತ ಹೇಳಬಾರ್ದು. ಅಂಥ ಬರೋ ಹಿಸ್ಟ್ರಿ ನೋಡ್ಕೊಳ್ಳಿ, ಆ ವ್ಯಕ್ತಿಯ ಹಿಸ್ಟ್ರಿ ನೋಡ್ಕೊಳ್ಳಿ. ಅವನು ರಿಯಲ್ ಎಸ್ಟೇಟ್ ಕೋರನ, ದಂಧೆ ಕೋರನ, ಅಥವಾ ಬೇರೆ ಬೇರೆ ಹಣದ ವಿಷಯದಲ್ಲಿ ಕೈ ಜೋಡಿಸಿದಾನ, ಅಧಿಕಾರಿಗಳಿಗೆ ಏನೋ ತೊಂದರೆ ಕೊಟ್ಟಿದ್ದಾನ. ಸೊ ಈ ಥರದೆಲ್ಲ ಮಾಡಿ ಹಣ ಮಾಡಿದರೆ ಅವ್ನ ಬ್ಯಾಕ್ಗ್ರೌಂಡ್ ಕೂಡ ನೋಡಿಕೊಂಡು ನೀವು ಓಟ್ ಹಾಕಿ. ಇಲ್ಲ ಅಂದರೆ ನೆಕ್ಸ್ಟ್ ಅವನು ಅದೇ ಕತೆ ಮಾಡ್ತಾನೆ. ಎನಿವೇಸ್, ಬನ್ನಿ ಹಾಗಾದ್ರೆ ಮುಂದಿನ ಜಾಗಕ್ಕೆ ಹೋಗೋಣ.
ಇದು wrightnews.